ಶಿಸ್ತಿನ ಶಿಪಾಯಿಗಳಾಗಿದ್ದ ಶ್ರೀ ಮ ನಿ ಪ್ರ ಭ ಮೃತ್ಯುಂಜಯ ಮಹಾಸ್ವಾಮಿಗಳು ಛಡಿ ಚಂಚಂ ವಿದ್ಯಾ ಘಂ ಘಂ ಎಂಬುವುದರಲ್ಲಿ ಅಚಲವಾದ ನಂಬಿಕೆಯನ್ನು ಇಟ್ಟಿದ್ದರು. ಅವರು ಶಿಷ್ಯರೂ ಕೂಡ ಇದನ್ನು ಆಶೀರ್ವಾದವೆಂದೇ ಪಾಲಿಸುತ್ತಿದ್ದರು. ಈ ಮೊದಲೇ ಹೇಳಿದ ಹಾಗೆ ಧಾರವಾಡ ವಿದ್ಯಾಕಾಶಿ. ಇಲ್ಲಿ ಎರಡು ವಿಶ್ವವಿದ್ಯಾಲಯಗಳಿವೆ. ಒಂದು ಕೃಷಿ ವಿಶ್ವವಿದ್ಯಾಲಯ ಹಾಗೂ ಇನ್ನೊಂದು ಕರ್ನಾಟಕ ವಿಶ್ವವಿದ್ಯಾಲಯ. ಕೃಷಿ ವಿಶ್ವವಿದ್ಯಾಲಯದ ಪ್ರಥಮ ಪ್ರಾಂಶುಪಾಲರಾದ ಡಾಕ್ಟರ್ ಎಸ್ ಡಬ್ಲ್ಯೂ ಮೆಣಸಿನಕಾಯಿಯವರು ಹಾಗೂ ಪ್ರಥಮ K U D vice chancellor, Karnataka university of ಧಾರವಾಡದ ವೈಸ್ ಚಾನ್ಸಲರ್ ಆದ ಡಿ ಸಿ ಪಾವಟೆಯವರು ಕೂಡ ಮುರುಘಾಮಠದ ಭಕ್ತರಾಗಿದ್ದರು. ಮುರುಘಾಮಠದ ಉಚಿತ ವಿದ್ಯಾನಿಲಯದಲ್ಲಿ ಓದಿದ ಈ ವ್ಯಕ್ತಿಗಳೇ, ಅಂದರೆ ವಿದ್ಯಾರ್ಥಿಗಳೇ ಮುಂದೆ ಧಾರವಾಡದ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿಯೂ ಹಾಗೂ ಧಾರವಾಡದ ವಿಶ್ವವಿದ್ಯಾನಿಲಯದಲ್ಲಿಯೂ ಕುಲಪತಿಗಳು, ಉಪಕುಲಪತಿಗಳು ಆದವರ ಉದಾಹರಣೆಗಳು ಅನೇಕ.
ಮಠದಲ್ಲಿ ಅಪ್ಪಗಳ ಶಿವಾನುಭವ ಕ್ಲಾಸುಗಳು ಕೂಡ ಬಹಳ ಶಿಸ್ತಿನಿಂದಲೇ ನಡೆಯುತ್ತಿದ್ದವು.
ಧಾರವಾಡ ನಗರದ ಶಿಕ್ಷಣದ ಕ್ರಾಂತಿಯ ಬಗ್ಗೆ ವಿಚಲ ವಿಶ್ವಾಸವನ್ನು ಹಾಗೂ ಮುಂಚೂಣಿತ್ವವನ್ನು ಹೊಂದಿದ್ದ ಅಪ್ಪಗಳು ಅವರ ಆಶ್ರಯವನ್ನು ಹಾಗೂ ಸಲಹೆ ಸೂಚನೆಗಳನ್ನು ಕೇಳಲು ಅನೇಕ ವಿದ್ಯಾವಂತ ಜನರು ಅವರ ನಿಕಟ ಸಂಪರ್ಕವನ್ನು ಹೊಂದಿರುತ್ತಿದ್ದರು.
ಅಪ್ಪಗಳ ಪ್ರೀತಿಪೂರ್ವಕ ಆಜ್ಞಾಪಾಲಕ ಗುರು ಲಿಂಗ ಜಂಗಮ ಆಜ್ಞೆಯನ್ನು ಪಾಲಿಸಿದ ಪ್ರಿಯ ಶಿಷ್ಯನಾಗಿ ಮಹಾಂತ ಅಪ್ಪಗಳು ಮುಂದಿನ ಇವರ ಅಧಿಕಾರವನ್ನು ವಹಿಸಿಕೊಂಡರು. ಮಹಾಂತ ಅಪ್ಪಗಳು ಕೂಡ ತ್ರಿವಿಧ ದಾಸೋಹ ಮೂರ್ತಿಗಳು. ಅವರ ಮಾತೃಹೃದಯ ಎಲ್ಲರನ್ನೂ ಸ್ಫುರಿಸುತ್ತದೆ, ಸ್ಫೂರ್ತಿ ನೀಡುತ್ತದೆ.
ಮೃತ್ಯುಂಜಯ ಅಪ್ಪಗಳು ಕಠಿಣ ಸ್ವಭಾವವನ್ನು ಹೊಂದಿದ್ದವರಾದರೆ ಮಹಂತ ಅಪ್ಪಗಳು ಬಹುಮೃದು ಸ್ವಭಾವದವರು. ಇದು ಅನೇಕ ಭಕ್ತರ ಅನಿಸಿಕೆ.
ಮೃತ್ಯುಂಜಯ ಅಪ್ಪಗಳ ಶಿಕ್ಷಣದ ಕಾಳಜಿ ಧಾರವಾಡಕ್ಕೆ ಮಾತ್ರ ಸೀಮಿತವಾಗಿರದೆ ಅವರು ವಾಸಸ್ಥಳ ಧಾರವಾಡದರೂ ಕೂಡ ಅವರ ತಂಗುದಾಣ ಅಂದರೆ ಪ್ರಿಯವಾದ ಇನ್ನೊಂದು ಸ್ಥಳವಿತ್ತು. ಅದುವೇ ಈಗಿನ ಹಾವೇರಿ ಜಿಲ್ಲೆಯ ಹಂಸಭಾವಿ. ಅಂತೂ ಕೇವಲ ಹೋಬಳಿಯಾಗಿದ್ದ ಹಂಸಭಾವಿ ಮೃತ್ಯುಂಜಯ ಅಪ್ಪಗಳ ಒಂದು ಆಶೀರ್ವಾದದಿಂದ ಹಾಗೂ ದೂರದೃಷ್ಟಿತ್ವದಿಂದ ಅನೇಕ ಶಿಕ್ಷಣ ಸಂಸ್ಥೆಗಳು ಸ್ಥಾಪಿತವಾದವು. ಮೃತ್ಯುಂಜಯ ವಿದ್ಯಾಪೀಠ ಸ್ಥಾಪಿತವಾಯಿತು. ಮೃತ್ಯುಂಜಯ ವಿದ್ಯಾಪೀಠದಿಂದ ನಡೆಯುತ್ತಿರುವ ಅಂದಿನ ರೂರಲ್ ಪಾಲಿಟೆಕ್ನಿಕ್ ಯಾವ ಇಂಜಿನಿಯರಿಂಗ್ ಕಾಲೇಜನ್ನು ಸರಿಸಮನಾಗಿ ಮಾಡಬಲ್ಲಂತಹ ಒಂದು ವಿದ್ಯಾ ನಿಕೇತನವನ್ನು ಹೊಂದಿತ್ತು.
ಹಂಸ
ಹಂಸಭಾಮಿಯಲ್ಲಿ ಸ್ಥಾಪಿತವಾದ ಶಾಲೆ, ಕಾಲೇಜು ಹಾಗೂ ಇತರ ಅನೇಕ ಕಾಲೇಜುಗಳು ಸಹ ಅಂದಿನ ಕಾಲದಲ್ಲಿ ಬಹುಪ್ರಸಿದ್ಧಿಯನ್ನು. ಅಪ್ಪಗಳ ವಿಚಾರಗಳು ಆಧುನಿಕ ಶಿಕ್ಷಣದಲ್ಲಿ ಹೇಗಿದ್ದವೆಂದರೆ, ಅಂದಿನ ಕಾಲದಲ್ಲಿ ಅವರು ಹಂಸಭಾಮಿಯಲ್ಲಿ ಹುಡುಗರಿಗೂ ಮತ್ತು ಹುಡುಗಿಯರಿಗೂ ಪ್ರತ್ಯೇಕ ಹಾಸ್ಟೆಲುಗಳನ್ನು ಉಚಿತವಾಗಿ, ಅಂದರೆ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿಗಳ ನಿಲಯವನ್ನು ಉಚಿತವಾಗಿ ನಡೆಸುತ್ತಿದ್ದರು. ಹೆಣ್ಣು ಮಕ್ಕಳು ಕೂಡ ಸಮಾನವಾದ ಶಿಕ್ಷಣವನ್ನು ಪಡೆಯಬೇಕು ಎಂಬುದು ಕೂಡ ಅವರ ಉದ್ದೇಶವಾಗಿತ್ತು. ಮೃತ್ಯುಂಜಯ ವಿದ್ಯಾಪೀಠದಿಂದ ಅಪ್ಪಗಳಿಂದ ಸ್ಥಾಪಿತಗೊಂಡ ಹೈಸ್ಕೂಲು ಹಂಸಭಾಮಿಯಲ್ಲಿ ವರ್ಷದಲ್ಲಿ ಸೆಂಚುರಿಯನ್ ಇಯರ್ ನೂರು ವರ್ಷದ ವಸಂತಗಳನ್ನು ಸಂಭ್ರಮಿಸಿದೆ. ಗ್ರಾಮೀಣ ಭಾಗದ ಹಂಸಭಾಮಿಯಲ್ಲಿಯೂ ಕೂಡ ಕಲಿತ, ಈ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಇಂದು ಪ್ರಪಂಚದ ನಾನಾ ಮೂಲೆಯಲ್ಲಿ ನೆಲೆಸಿದ್ದಾರೆ ಹಾಗೂ ಸಮಾಜದ ಎಲ್ಲಿ ವೃತ್ತಿರಂಗದಲ್ಲಿಯೂ ಅವರು ತಮ್ಮ ಸಕ್ರಿಯ ಪಾತ್ರವನ್ನು ವಹಿಸಿದ್ದಾರೆ ಮತ್ತು ಸಕ್ಸಸ್ಫುಲ್ ಆಗಿದ್ದಾರೆ. ಮೃತ್ಯುಂಜಯ ಅಪ್ಪಗಳಿಂದ ಸ್ಥಾಪಿತವಾದ ಈ ಹೈಸ್ಕೂಲು ನೂರರ ಸಂಭ್ರಮದಲ್ಲಿ ಅನೇಕಾನೇಕ ರಂಗದಲ್ಲಿ ಅನೇಕಾನೇಕ ವಿದ್ಯಾರ್ಥಿಗಳನ್ನು ಕೊಡುಗೆಯಾಗಿ ಕೊಟ್ಟಿತು.
ಶಾಲೆಗೆ ನೂರು ವರ್ಷದ ಸಂಭ್ರಮ. ಆದರೆ ಈ ಸಂಭ್ರಮದಲ್ಲಿ ಪಾಲ್ಗೊಳ್ಳಲು ಎಂಬತ್ತು ಮತ್ತು ತೊಂಬತ್ತರ ಆಸುಪಾಸಿನಲ್ಲಿ ಕೆಲ ವಿದ್ಯಾರ್ಥಿಗಳು ಮಾತ್ರ ಉಳಿದುಕೊಂಡಿದ್ದಾರೆ. ಆದರೆ ಪ್ರಥಮ ವೈದ್ಯರುಗಳಾದ ಈ ಹೈಸ್ಕೂಲಿನ ಡಾಕ್ಟರ್ ಎಲಿಯವರು ಹಾಗೂ ಡಾಕ್ಟರ್ ಬಿ ಸಿ ವಾರದ್ ಮತ್ತು ಡಾಕ್ಟರ್ ಬಿ ಎಚ್ ಕೆರುಡಿಯವರು ಈ ಸಂತೋಷದ ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದು ಅನೇಕರಿಗೆ ಸಂತೋಷ.
ಶಾಲೆಗೆ ನೂರರ ಸಂಭ್ರಮ ಅಪ್ಪಗಳ ಸ್ಮರಣೆಗೆ ಇನ್ನೂ ಹೆಚ್ಚಿನ ಸಂಭ್ರಮ.
ಈ ಮೂವರು ವೈದ್ಯರು ಈ ಹಂಸಬಾಮಿಯ ಹೈಸ್ಕೂಲಿನಲ್ಲಿಯೇ ಶಿಕ್ಷಣವನ್ನು ಪಡೆದವರು. ಮುಂದೆ ಇವರು ತಜ್ಞ ವೈದ್ಯರಾಗಿ, ಅಂದರೆ ಡಾಕ್ಟರ್ ಎಲಿಯವರು ಫಿಸಿಷಿಯನ್ ಆಗಿ, ಡಾಕ್ಟರ್ ಬಿ ಸಿ ವಾರದ್ ಅವರು ಆರ್ಥೋಪೆಡಿಕ್ ಸರ್ಜನ್ ಆಗಿ ಹಾಗೂ ಡಾಕ್ಟರ್ ಬಿ ಎಚ್ ಕೆರುಡಿಯವರು ಜನರಲ್ ಸರ್ಜನ್ ಆಗಿ ಸಾಮಾಜಿಕ ಸೇವೆಯನ್ನು ರೋಗಿಗಳ ಸಲುವಾಗಿಯೇ ಮುಡುಪಾಗಿಟ್ಟರು. ಕಾಲ ಬದಲಾಗಿದೆ, ಒಪ್ಪುತ್ತೇವೆ. ಆದರೆ ಅಪ್ಪಗಳ ಆಶೀರ್ವಾದದಲ್ಲಿ ಇದು ಕೂಡ ಒಂದು ಮುಖ್ಯವಾದ ಅಂಶವಿತ್ತು. ಏನೆಂದರೆ ವೈದ್ಯರಾದವರು ರೋಗಿಯ ಸೇವೆಗೆಂದೇ ಸಾಮಾಜಿಕ ಸೇವೆಯನ್ನು ಮಾಡಬೇಕೆಂದು. ಅಂದರೆ ಅಂದಿನ ಕಾಲವೇ ಹಾಗಿತ್ತಲ್ಲವೇ? ಸಮಾಜಕ್ಕಾಗಿ ಶಿಕ್ಷಣ, ಸಮಾಜದ ಬದಲಾವಣೆಗಾಗಿ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಸಮಾನ ಶಿಕ್ಷಣವನ್ನು ಕೊಡುವುದರಲ್ಲಿ ಅಪ್ಪಗಳ ಧ್ಯೇಯ ಉದ್ದೇಶವೂ ಕೂಡ ಅಡಗಿತ್ತಲ್ಲವೇ? ಆದ್ದರಿಂದಲೇ ಅವರ ಆಶೀರ್ವಾದ ಹಾಗೆ ಇತ್ತು, ಶಿಷ್ಯರು ಹಾಗೆ ನಡೆದುಕೊಂಡರು. ಈ ಮೂವರು ವೈದ್ಯರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಪ್ರಸಿದ್ಧಿಯನ್ನು ಪಡೆದರು ಕೂಡ. ವಿದ್ಯಾರ್ಥಿಗಳ ಯಶಸ್ಸಿನಲ್ಲಿ ಗುರುವಿನ ಪಾತ್ರ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ ಹಾಗೂ ಗುರುವಿನ ಶ್ರೀರಕ್ಷೆ ಕೂಡ ಮುಖ್ಯ ಎಂಬುದನ್ನು ಅಪ್ಪಗಳು ಸಾಮಾಜಿಕದಲ್ಲಿ ತೋರಿಸಿಕೊಟ್ಟರು. ನಮ್ಮ ಫ್ಯಾಮಿಲಿಯಲ್ಲಿ ಈ ಹೈಸ್ಕೂಲಿನಲ್ಲಿ ಡಾಕ್ಟರ್ ದಯಾನಂದ್ ವಾರದ್ ಹಾಗೂ ಶ್ರೀಮತಿ ದ್ರಾಕ್ಷಾಯಿಣಿ ಮಂಡಕ್ಕಿಯವರು ಉದ್ಯೋಗಿಗಳಾಗಿ, ಪ್ರಾಂಶುಪಾಲರಾಗಿ, ಲೈಬ್ರರಿಯನ್ನಾಗಿ ಈ ಶಾಲೆಗೆ ಸೇವೆ ಸಲ್ಲಿಸಿದ್ದು ಕೂಡ ನಮಗೆ ಸಂತೋಷ. ಹೀಗೆ ವಿದ್ಯಾಕಾಶಿ ಧಾರವಾಡ ನಗರಕ್ಕೂ ಹಾಗೂ ಗ್ರಾಮೀಣದ ಹೋಬಳಿಯಾದ ಹಂಸಭಾವಿಗೂ ಶಿಕ್ಷಣದ ಮೆರುಗನ್ನು ಕೊಟ್ಟದಲ್ಲಿ
ಪ್ರಪ್ರಥಮವಾಗಿ ಮೃತ್ಯುಂಜಯ ಅಪ್ಪಗಳನ್ನು ಎಲ್ಲರೂ ಸ್ಮರಿಸುತ್ತಾರೆ. ಹೀಗಿತ್ತು ಅವರ ಶಿಕ್ಷಣದ ದೂರದೃಷ್ಟಿತ್ವ ಮತ್ತು ಗುರುಜಂಗಮರಾಗಿ ಸಾಮಾಜಿಕ ಬದಲಾವಣೆಯಲ್ಲಿ ಶಿಕ್ಷಣವು ಅತ್ಯಗತ್ಯವೆಂಬುದನ್ನು ಅಪ್ಪಗಳು ಪರಿಪಾಲಿಸಿದ್ದರು. ಗುರುಲಿಂಗ ಜಂಗಮರಾಗಿ ಕೇವಲ ವಚನ ಪೂಜೆಗಳಿಗಷ್ಟೇ, ಮಠದಕ್ಕಷ್ಟೇ ತಮ್ಮ ಸೇವೆಯನ್ನು ಸೀಮಿತಗೊಳಿಸದೆ ಸಮಾಜದ ರಂಗದಲ್ಲಿ ಬದಲಾವಣೆ ಹಾಗೂ ಸಮಾಜದ ಅವಶ್ಯಕತೆ ಏನಿದೆ ಎಂಬುದನ್ನು ಅಂದಿಂದ ಆವಾಗಲೇ, ಅಂದರೆ ಅಂದಿನ ದಶಕದಲ್ಲಿ ಅಪ್ಪಗಳು, ಮೃತ್ಯುಂಜಯ ಅಪ್ಪಗಳು ಅದನ್ನೇ ಒಂದು ಸಾಧನೆಯನ್ನಾಗಿ ತಮ್ಮ ಜೀವಿತದ ಲಿಂಗೈಕ್ಯರಾಗುವ ಕೊನೆಯ ಕ್ಷಣಗಳವರೆಗೆ ಈ ಸಾಧನೆಯನ್ನು ಅವರು ಗೈಯುತ್ತಾರೆ. ಹೆಣ್ಣು ಮಕ್ಕಳಿಗೆ ಶಿಕ್ಷಣದ ಅಗತ್ಯವನ್ನು ಅರಿತ ಅಪ್ಪಗಳು ನನ್ನ ಅಜ್ಜನವರಿಗೆ ಆಶೀರ್ವಚನವನ್ನು ಇತ್ತಿದ್ದರು. ಅದೇ ರೀತಿಯಾಗಿ ನಡೆದುಕೊಂಡ ನನ್ನ ಅಜ್ಜನವರು ಆಶೀರ್ವಾದದಿಂದಲೂ ಕೂಡ, ಅಪ್ಪಗಳ ಅಜ್ಜನವರ ಆಶೀರ್ವಾದದಿಂದ ನನ್ನ ತಾಯಿ ಮೃತ್ಯುಂಜಯನಗರ ಮುರುಘಾಮಠದ ಪ್ರಪ್ರಥಮ ಸ್ನಾತಕೋತ್ತರ ಮಹಿಳಾ ಪದವೀಧರರಾದರು. ವಿದ್ಯಾರ್ಥಿಗಳ ಯಶಸ್ಸಿನಲ್ಲಿ ಗುರು ಆಶೀರ್ವಾದ ಕೂಡ ಬಹಳ ಪಾತ್ರವನ್ನು ವಹಿಸುತ್ತದೆ ಎಂಬುದಕ್ಕೆ ಮೃತ್ಯುಂಜಯ ಅಪ್ಪಗಳೇ ಉದಾಹರಣೆ. ಐವತ್ತು, ಅರವತ್ತು, ಎಪ್ಪತ್ತರ ದಶಕದಲ್ಲಿ ಹೀಗೆ ಸಾಧನೆಯ ಮಾದರಿಯ ಗುರು ಲಿಂಗ ಜಂಗಮ ಪರಂಪರೆಯ ಮಾದರಿ ಮಹಾಸ್ವಾಮಿಗಳಾಗಿದ್ದರು ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಮೃತ್ಯುಂಜಯ ಅಪ್ಪ.
ಮೃತ್ಯುಂಜಯ ಮಹಾಸ್ವಾಮಿಗಳು, ಮುರುಘಾಮಠ, ಧಾರವಾಡ.